ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಂದೆ ಬರಲಿರುವಂತಹ ಐದು ಸಾವಿರ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ನೇಮಕಾತಿ ಯಾವ ಥರ ಇರುತ್ತೆ, ಹಿಂದೆ ಯಾವ ಥರ ಇತ್ತು, ಹೀಗೆ ಇದರ ಬಗ್ಗೆ ಹೆಚ್ಚಿನ ಒಂದು ವಿಷಯವನ್ನು ಈ ವಿಡಿಯೋದಲ್ಲಿ ಹೇಳಲಾಗುತ್ತದೆ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ Spardha jaya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಮೊದಲಿಗೆ P S T R ಅಂತ ಕರೀತಾರೆ, ಒಂದರಿಂದ ಐದನೇ ತರಗತಿ ಶಿಕ್ಷಕರ ನೇಮಕಾತಿ. ಇದು ಈ ನೇಮಕಾತಿ ಸುಮಾರು ಹತ್ತು ವರ್ಷಗಳ ನಂತರ ನಡೆಯುತ್ತಿರುವಂಥ ಒಂದು ನೇಮಕಾತಿಯಾಗಿದೆ. ಅದು ಹೆಚ್ ಕೆ ಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕ ಈ ಒಂದು ಭಾಗದಲ್ಲಿ ನಡೆಯುತ್ತಿರುವಂತಹ ಒಂದು ಮೊದಲ ನೇಮಕಾತಿಯಾಗಿದೆ. ಇದಕ್ಕೆ ಸಂಬಂಧಿಸಿದಂತಹ ಒಂದು ಹಿಂದಿನ ಯಾವ ರೀತಿ ನೇಮಕಾತಿ ವಿಧಾನಗಳಿದ್ವು, ಈಗ ಯಾವ ರೀತಿ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತು ಇದರ ಒಂದು ಪಾಠ್ಯ ಪುಸ್ತಕ ಅಥವಾ ಪಠ್ಯಕ್ರಮ ಯಾವ ಥರ ಇರುತ್ತೆ, ನೇಮಕಾತಿ ವಿಧಾನ ಹೇಗಿರುತ್ತೆ ಅನ್ನೋದನ್ನು ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ನೇಮಕಾತಿಗೆ ಆದೇಶ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗುತ್ತದೆ. ಹಾಗಾಗಿ ತಾವುಗಳು ಯಾರೆಲ್ಲ ಈ ಒಂದು ಶಿಕ್ಷಕರಿಗೆ ಅರ್ಹತೆ ಇದ್ದೀರೋ, ಈ ಶಿಕ್ಷಕ ನೇಮಕಾತಿಗೆ ಅರ್ಹತೆ ಯಾರು ಇರ್ತೀರೋ ಅವರೆಲ್ಲರೂ ಈಗಲಿಂದನೇ ತಯಾರಿಯನ್ನು ನಡೆಸಿ, ಹಾಗೆ ಈಗಲಿಂದನೇ ಕಷ್ಟಪಟ್ಟು ಓದಿದರೆ ಮುಂದೆ ಈ ಒಂದು P S T R ಅನ್ನೋ ಒಂದು ಹುದ್ದೆಯನ್ನು ಪಡಿಬೋದಾಗುತ್ತೆ. ಇಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ನೇಮಕಾತಿಗೆ ಆದೇಶವನ್ನು ಕರ್ನಾಟಕ ಸರ್ಕಾರ ಈಗ ಹಣಕಾಸು ಅನುಮೋದನೆಯನ್ನು ನೀಡಿದೆ. ಇದರಲ್ಲಿ ಯಾವ ಅಂದರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರನ್ನು ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ್ನಾಲ್ಕು ಶಿಕ್ಷಕರ ನೇಮಕ ಮಾಡ್ಕೊಳ್ತಾರೆ. ಮತ್ತು ಅದರ ಜೊತೆಗೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರಿಗೆ ಎಪ್ಪತ್ತೆಂಟು ಪೋಸ್ಟ್ಗಳು ಹುದ್ದೆಗಳನ್ನು ಮೀಸಲಿಟ್ಟಿದ್ದಾರೆ. ಅದರ ಜೊತೆಗೆ ದೈಹಿಕ ಶಿಕ್ಷಣ ಶಿಕ್ಷಕರು ಇದು ಮುನ್ನೂರ ಎಂಬತ್ತು ಹುದ್ದೆಗಳಿದ್ದಾವೆ. ಇದರ ಜೊತೆಗೆ ಒಟ್ಟು ಐದು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳ ನೇಮಕಾತಿಯನ್ನು ಶೀಘ್ರದಲ್ಲೇ ಈ ಪ್ರಕ್ರಿಯೆ ನಡೆಸಲಾಗುವುದಂತ ನಮ್ಮ ಕರ್ನಾಟಕದ ಶಿಕ್ಷಣ ಮಂತ್ರಿಗಳಾಗಿರುವಂಥ ಮಧು ಬಂಗಾರಪ್ಪರವರು ಹೇಳಿದ್ದಾರೆ. ಮತ್ತು ಇದಕ್ಕೆ ಆರ್ಥಿಕ ಇಲಾಖೆಯು ಕೂಡ ಇದನ್ನು ಏನು ಮಾಡಿದೆಯಪ್ಪ ಅಂದರೆ ಅನುಮೋದನೆಯನ್ನು ನೀಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ನೇಮಕಾತಿ ಆಗುತ್ತದೆ. ಹಾಗಾಗಿ ಎಲ್ಲರೂ ಕಷ್ಟಪಟ್ಟು ಈ ಒಂದು ಹುದ್ದೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಮೊದಲನೇದಾಗಿ ಪ್ರಸ್ತುತ ಕರ್ನಾಟಕದಲ್ಲಿ ಶಿಕ್ಷಕರ ನೇಮಕಾತಿ ಯಾವ ಥರ ಇದೆ ಅನ್ನೋದನ್ನು ಹೇಳಬೇಕಾಗುತ್ತೆ. ಇಲ್ಲಿ ಒಂದರಿಂದ ಐದನೇ ತರಗತಿ ಈ ಒಂದು ಶಿಕ್ಷಕ ಈ ಒಂದು ಶಾಲೆಗಳಲ್ಲಿ ಶಿಕ್ಷಕರನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರಂತ ಕರೀತಾರೆ. ಅದರ ಜೊತೆಗೆ ಆರರಿಂದ ಎಂಟನೇ ತರಗತಿ ಈ ಒಂದು ತರಗತಿಗಳಿಗೆ ಬೋಧನೆ ಮಾಡುವಂಥ ಶಿಕ್ಷಕರಿಗೆ ಪದವೀಧರ ಅಥವಾ ಪ್ರಾಥಮಿಕ ಶಾಲಾ ಶಿಕ್ಷಕರಂತ ಕರೀತಾರೆ.
ನಂತರ ಒಂಬತ್ತರಿಂದ ಹತ್ತನೇ ತರಗತಿ ಇವರಿಗೆ ಪ್ರೌಢಶಾಲಾ ಶಿಕ್ಷಕರಂತ ಕರೀತಾರೆ. ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಶಿಕ್ಷಕರ ನೇಮಕಾತಿ ಈ ಮೂರು ವಿಭಾಗಗಳಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಇದಿಷ್ಟು ಪ್ರಸ್ತುತ ಕರ್ನಾಟಕದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂಥ ಮಾಹಿತಿ. ನಂತರದಾಗಿ ಇಲ್ಲಿ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಈ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಯಾವ ರೀತಿಯ ಒಂದು ಪಠ್ಯಪುಸ್ತಕ ಇತ್ತು ಅಥವಾ ಪಠ್ಯಕ್ರಮ ಇತ್ತು, ಸಿಲೆಬಸ್ ಏನಿತ್ತು, ಯಾವ್ಯಾವ ವಿಷಯಗಳು ಇತ್ತು ಅನ್ನೋದಕ್ಕೆ ಇಲ್ಲಿ ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಅಂಕಗಳಿರ್ತವೆ, ಮನೋವಿಜ್ಞಾನ ಇಪ್ಪತ್ತೈದು ಅಂಕಗಳು, ಕನ್ನಡ ಇಪ್ಪತ್ತೈದು ಹಾಗೂ ಇಂಗ್ಲೀಷ್ ಇಪ್ಪತ್ತೈದು, ಗಣಿತ ಇಪ್ಪತ್ತೈದು, ವಿಜ್ಞಾನ ವಿಷಯ ಇಪ್ಪತ್ತೈದು ಮತ್ತು ಸಮಾಜ ವಿಜ್ಞಾನ ಈ ವಿಷಯ ಇಪ್ಪತ್ತೈದು. ಒಟ್ಟಾರೆಯಾಗಿ ನೂರ ಐವತ್ತು ಅಂಕಗಳಿಗೆ ಒಂದು ಪತ್ರಿಕೆಯನ್ನು ಈ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಈ ಪಾಠ್ಯಕ್ರಮವನ್ನು ಒಳಗೊಂಡಿರುತ್ತದೆ. ಇದಿಷ್ಟೇನಪ್ಪ ಅಂದರೆ ಇದು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ನಡೆದಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯ ಒಂದು ಪರೀಕ್ಷಾ ವಿಧಾನ ಆಗಿದೆ. ಇದೇ ರೀತಿಯಾಗಿ ಈ ಸಲ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯುವಂತಹ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ವಿಧಾನಗಳು ಹಾಗೂ ಯಾವ ರೀತಿಯ ಒಂದು ಸಿ ಆ್ಯಂಡ್ ಆರ್ ರೂಲ್ಸ್ ಇರುತ್ತೆ ಅನ್ನೋದನ್ನು ಅತಿ ಶೀಘ್ರದಲ್ಲೇ ಸರ್ಕಾರ ಇದಕ್ಕೆ ಬಿಡುಗಡೆ ಮಾಡುತ್ತೆ. ಅದನ್ನು ಬಿಟ್ಟಾಗ ನಮ್ಮ ಯೂಟ್ಯೂಬ್ ಚಾನಲ್ ಹೇಳುತ್ತೇನೆ. ಈಗ ಇದಿಷ್ಟೇನಪ್ಪ ಅಂದರೆ ಹಿಂದಿನ ಒಂದು ಪರೀಕ್ಷಾ ವಿಧಾನ ಇದು ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ನೇಮಕಾತಿಗೆ ಕುರಿತಂತೆ. ನಂತರದಾಗಿ ಇಲ್ಲಿ ಎರಡು ಸಾವಿರದ ಹದಿನೈದರಿಂದ ನೇಮಕಾತಿ ವಿಧಾನ ಹೇಗಿತ್ತಪ್ಪ ಅಂದರೆ ಸಾಮಾನ್ಯ ಜ್ಞಾನ ಇಪ್ಪತ್ತು ಅಂಕಗಳು, ಸೈಕಾಲಜಿ ಇಪ್ಪತ್ತು ಅಂಕಗಳು, ಕನ್ನಡ ಇಪ್ಪತ್ತು, ಪರಿಸರ ಅಧ್ಯಯನ ಇಪ್ಪತ್ತು, ಗಣಿತ ಇಪ್ಪತ್ತು ಮತ್ತು ಇಂಗ್ಲೀಷ್ ಇಪ್ಪತ್ತೈದು, ಕಂಪ್ಯೂಟರ್ ಇಪ್ಪತ್ತೈದು. ಇದಿಷ್ಟೇನಪ್ಪ ಅಂದರೆ ಇದು ಎರಡು ಸಾವಿರದ ಹದಿನೈದರಿಂದ ಈ ಕಡೆ ಒಂದು ನೇಮಕಾತಿ. ಇದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗಿದ್ದಂತಹ ಒಂದು ನೇಮಕಾತಿ ವಿಧಾನವಾಗಿತ್ತು. ಇಲ್ಲಿ ಇದು ಕೂಡ ನೂರ ಐವತ್ತು ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಈ ಒಂದು ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ. ಈ ಸಲ ಆದಷ್ಟು ಹೆಚ್ಚಿನ ಒಂದು ಬದಲಾವಣೆಗಳು ಆಗಲಿವೆ ಅಂತ ನಮಗೆ ಈ ಮಾಹಿತಿ ಬಂದಿದೆ. ಹಾಗಾಗಿ ಯಾವ ಥರ ಈ ಒಂದು ಪರೀಕ್ಷಾ ವಿಧಾನಗಳು ಮತ್ತು ಪಠ್ಯಕ್ರಮ ಯಾವ ಥರ ಇರೋದನ್ನು ಇರುತ್ತೆ ಅನ್ನೋದನ್ನು ಸಿ ಆ್ಯಂಡ್ ಆರ್ ರೂಲ್ಸನ್ನು ಬಿಟ್ಟಾಗ ಗೊತ್ತಾಗುತ್ತೆ. ಆದಷ್ಟು ಶೀಘ್ರದಲ್ಲೇ ಬಿಡುತ್ತಾರೆ ಅಂತ ಹೇಳ್ತಾರೆ. ಬಿಟ್ಟಾಗ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತದೆ. ನಂತರದಾಗಿ ನೇಮಕಾತಿ ವಿಧಾನ ಹೇಗಿರ್ತಿತ್ತಪ್ಪ ಅಂದರೆ ಜಿಲ್ಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅನುಗುಣವಾಗಿ ಜಿಲ್ಲಾವಾರು ನೇಮಕಾತಿ ನಡೆಸಲಾಗುತ್ತದೆ. ಇಲ್ಲಿ ಪ್ರಾಥಮಿಕ ಹುದ್ದೆಗಳಿಗೆ ಪಿ ಯು ಸಿಯನ್ನು ಇಪ್ಪತ್ತು ಪರ್ಸೆಂಟ್ ಮತ್ತು D Ed diploma in education ಇದು ಹತ್ತು ಪರ್ಸೆಂಟು ಮತ್ತು ಟಿ ಇ ಟಿ ಇಪ್ಪತ್ತು ಪರ್ಸೆಂಟು, ಇದು ಐವತ್ತು ಪರ್ಸೆಂಟ್ ಆದರೆ ಸಿ ಇ ಟಿ ಐವತ್ತು ಪರ್ಸೆಂಟ್. ಈ ರೀತಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಪಿ ಯು ಸಿ ಇಪ್ಪತ್ತು, ಡಿ ಎಡ್ ಹತ್ತು ಮತ್ತು ಟಿ ಇ ಟಿ ಇಪ್ಪತ್ತು. ಇಲ್ಲಿ G P S T R ಶಿಕ್ಷಕರಿಗೂ ಕೂಡ ಇದೇ ರೀತಿ ಇರುತ್ತೆ. ಬಿ ಎ ಇಪ್ಪತ್ತು ಪರ್ಸೆಂಟ್ ಹಿಡಿತಾರೆ, ಆಮೇಲೆ ಬಿ ಎಡ್ ಟೆನ್ ಪರ್ಸೆಂಟ್ ಇರುತ್ತೆ, ಟಿ ಇ ಟಿ ಇಪ್ಪತ್ತು ಪರ್ಸೆಂಟು, ಟೋಟಲ್ ಇಪ್ಪತ್ತು ಐವ ಐವತ್ತು ಅಂಕಗಳು ವಿದ್ಯಾರ್ಹತೆ ಸಂಬಂಧಿಸಿದಂತೆ ಇರುತ್ತೆ. ಮತ್ತು ಐವತ್ತು ಅಂಕಗಳು ಶೇಕಡ ಐವತ್ತರಷ್ಟು ಸಿ ಇ ಟಿ.
ಇಲ್ಲಿ ಜಿಲ್ಲಾವಾರು ನೇಮಕಾತಿಯನ್ನು ನಡೆಸಲಾಗುತ್ತದೆ. ಶಿಕ್ಷಕರ ಒಂದು ನೇಮಕಾತಿ ಏನಪ್ಪ ಅಂದರೆ, ಇದು ಆಯಾ ಜಿಲ್ಲೆಗಳಲ್ಲಿ ಇರುವಂಥ ಖಾಲಿ ಹುದ್ದೆಗಳಿಗೆ ಜಿಲ್ಲಾವಾರು ನೇಮಕಾತಿಯನ್ನು ಮಾಡಿಕೊಳ್ಳಲಾಗ್ತಾರೆ. ನಂತರದಾಗಿ T E T paper two pass ಆದವರು ಸಿ ಇ ಟಿ ಬರಿಬೋದು. ಅಂದರೆ ಇಲ್ಲಿ first B A B Ed ಮಾಡಿರ್ತೀರಿ, ಇಲ್ಲಿ second paper T E T pass ಮಾಡಿರ್ತೀರಿ. First paper T E T pass ಆಗಿರೋದಿಲ್ಲ, second paper T E T pass ಮಾಡಿರ್ತೀರಿ. ನಾವು ಟೀಚರ್ ಪೋಸ್ಟಿಗೆ ಅಥವಾ ಪಿ ಎಸ್ ಟಿ ಆರ್ಗೆ ಬರಿಬೋದಾ ಅಂತ ಕೇಳ್ತಿದ್ದಾರೆ. ಇಲ್ಲಿ first paper T E T ಮತ್ತು ಡಿ ಎಡ್ ಮುಗಿಸಿರಬೇಕು ಮತ್ತು ಪಿ ಯು ಸಿ ಆಗಿರಬೇಕು. ಇವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂಥ ಖಚಿತ ಮಾಹಿತಿ ಇನ್ನೂ ಎಲ್ಲೂ ಬಂದಿಲ್ಲ. ಇದಕ್ಕೆ ಯಾವ ರೀತಿ ಒಂದು ವಿದ್ಯಾರ್ಹತೆ ಇಡುತ್ತಾರೆ ಅನ್ನೋದನ್ನು ಈ ಒಂದು ನೋಟಿಫಿಕೇಷನ್ ಆಗೋ ಸಂದರ್ಭದಲ್ಲಿ ಇದರ ಬಗ್ಗೆ ಮಾಹಿತಿ ನೀಡಲಾಗುತ್ತದೆ. ಇಲ್ಲಿ ಪಿ ಯು ಸಿ ಪಾಸಾಗಿರಬೇಕು, ಡಿ ಎಡ್ ಮುಗಿಸಿರಬೇಕು, ಟಿ ಇ ಟಿ ಪತ್ರಿಕೆ ಒಂದು ಕಡ್ಡಾಯವಾಗಿ ಪಾಸಾಗಿರಬೇಕು. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನಪ್ಪ ಅಂದರೆ T E T teacher eligible ಟೆಸ್ಟ್ನ ಮೊದಲನೇ ಪತ್ರಿಕೆ ಪಾಸಾಗಿರಬೇಕು ಮತ್ತು ಡಿ ಎಡ್ ಈ ಡಿ ಎಡನ್ನು ಮುಗಿಸಿರಬೇಕು. ನಂತರದಾಗಿ ಬಿ ಎಡ್ ಮುಗಿಸಿ ಟಿ ಇ ಟಿ ಪತ್ರಿಕೆ ಪಾಸಾದವರು ಅವಕಾಶ ಇಲ್ಲ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಬಿ ಎಡ್ ಮುಗಿಸಿ ಟಿ ಇ ಟಿ ಪತ್ರಿಕೆ ಒಂದು ಬಿ ಎಡ್ ಆಗಿರುತ್ತೆ ಮತ್ತು ಅದರ ಜೊತೆಗೆ ಟಿ ಇ ಟಿ ಪತ್ರಿಕೆ ಪಾಸ್ ಆಗಿರುತ್ತೆ. ಒಂದನೇ T E T second paper ಅಲ್ಲ, ಫಸ್ಟ್ ಪೇಪರ್ ಪಾಸ್ ಆಗಿರುತ್ತೆ. ಇವ್ರಿಗೂ ಕೂಡ ಅವಕಾಶವನ್ನು ನೀಡಲಾಗುವುದಿಲ್ಲ. ಇದಿಷ್ಟು ಏನಪ್ಪ ಅಂದರೆ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ನೇಮಕಾತಿಯ ಬಗ್ಗೆ ಮಾಹಿತಿ ಇದೆ. ಹೀಗೆ ಮುನ್ ಮುಂದಿನ ಒಂದು ನೇಮಕಾತಿಯ ಒಂದು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮತ್ತು ಇದೇ ರೀತಿಯಾಗಿ ಮುಂದೆ ಬರುವಂತಹ ಪ್ರಾಥಮಿಕ ಶಿಕ್ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತಹ ತರಗತಿಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾವು ಮಾಡಿಕೊಡಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋ ಲಿಂಕ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.